ಟಾರ್ಪಾಲಿನ್ ಕಾರ್ಮಿಕ ಅಭಿವೃದ್ಧಿ ಸಂಘ ಪಣಂಬೂರು. ಈ ಸಂಸ್ಥೆಯಲ್ಲಿ, ಈ ಸಂಘದಲ್ಲಿ 42 ಕಾರ್ಮಿಕರು ಕಳೆದ 6 ವರ್ಷಗಳಿಂದ JSW ಸಂಸ್ಥೆಯಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಕಳೆದ 15 ದಿನದ ಹಿಂದುಗಡೆ JSW ಸಂಸ್ಥೆಯು ಏನೂ ಒಂದು ಸೂಚನೆಯನ್ನು ಕೊಡದೆ, ನೋಟಿಸನ್ನು ಕೊಡದೆ ಈ 42 ಕಾರ್ಮಿಕರನ್ನು ಕೆಲಸದಿಂದ ತೆಗೆದುಹಾಕುವಂಥ ಕ್ರೂರ ಕೃತ್ಯಕ್ಕೆ ಕೈ ಹಾಕಿದೆ. ಈ JSW ಸಂಸ್ಥೆಯಲ್ಲಿ 42 ಕಾರ್ಮಿಕರು ನಮ್ಮ ಕರ್ನಾಟಕದವರು. ಬಾಗಲಕೋಟೆಯವರಿದ್ದಾರೆ, ಹುಬ್ಬಳ್ಳಿಯವರಿದ್ದಾರೆ, ಧಾರವಾಡವರಿದ್ದಾರೆ, ದಾವಣಗೆರೆಯವರು ಕೂಡ ಇದ್ದಾರೆ ಈ ಕಾರ್ಮಿಕರಲ್ಲಿ. ಇವರನ್ನು ಹೊರಗೆ ಅಟ್ಟಿ ಉತ್ತರ ಪ್ರದೇಶದಿಂದ ಬಂದಂಥ ಹಿಂದಿ ಮಾತಾಡುವವರನ್ನು ಈ ಕೆಲಸಕ್ಕೆ ನಿಯೋಜನೆ ಮಾಡಿ ಇವರನ್ನು, ಇವರ ಕುಟುಂಬದವರನ್ನು ಬೀದಿ ಪಾಲು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇವರು ಕಳೆದ 6 ವರ್ಷಗಳಿಂದ ಬೆಳಿಗ್ಗೆ 7 ಗಂಟೆಯನ್ನು ತಮ್ಮ ಕೆಲಸವನ್ನು ಪ್ರಾರಂಭ ಮಾಡ್ತಾರೆ. ಈ JSW ಒಳಗಡೆ ಲಾರಿಗಳಿಗೆ ಬರುವಂಥ ಲಾರಿಗಳಿಗೆ ತಾರ್ಪಾಲಿನ್ ಲೋಡ್ ಆದ ಮೇಲೆ ತಾರ್ಪಾಲಿನ್ ಹಾಕುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಆದರೆ ಈಗ ಇವರನ್ನು ಹೊರಗಿಟ್ಟು ಹಿಂದಿ ಮಾತಾಡುವವರ ಕಾರ್ಮಿಕರನ್ನು ಕೆಲಸಕ್ಕೆ ನಿಯೋಜನೆ ಮಾಡಿದ್ದಾರೆ. ಈ ವಿಷಯದಲ್ಲಿ ನಾವು ಕಳೆದ 15 ದಿವಸಗಳಿಂದ ಇವರ ಮಾತುಕತೆ ಮಾಡಿದ್ದೇವೆ. ಆದರೂ ಕೂಡ ಅವರು ನಿಮ್ಮ ಭರವಸೆಯನ್ನು ಕೊಟ್ಟಿದ್ದಾರೆ, ಸರಿ ಮಾಡ್ತಾರೆ. ಆದರೆ ಕೂಡ ನಿನ್ನೆವರೆಗೆ ಕೂಡ ಮಧ್ಯಾಹ್ನವರೆಗೆ ನಾವು ಕಾಯ್ದೆವು. ಮಧ್ಯಾಹ್ನವರೆಗೆ ಅವರು ಹೇಳ್ತಾರೆ ನಮ್ಮಿಂದ ಆಗುವುದಿಲ್ಲ, ನಮಗೆ ಪ್ರಭಾವಿ ವ್ಯಕ್ತಿಗಳಿಂದ ಒತ್ತಡ ಅಂತ ಆದ ಕಾರಣ ನಿಮ್ಮನ್ನು ಕೆಲಸಕ್ಕೆ ಇಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವರಿಗೆ ಒಳಗೆ ಹೋಗಲಿಕ್ಕೆ ಪಾಸನ್ನು ಕೊಡ್ತಾ ಉಂಟು.
ಈಗ ಅವರಿಗೆ ಪಾಸನ್ನು ನಿರಾಕರಣೆ
ಈಗ ಪಾಸನ್ನು ನಿರಾಕರಣೆ ಮಾಡಿ ಇವರ ಬದಲಿಗೆ ಆ ಉಳಿದ ಆ ಕಾರ್ಮಿಕರಿಗೆ, ಹಿಂದಿ ಮಾತಾಡೋ ಕಾರ್ಮಿಕ, ಉತ್ತರ ಪ್ರದೇಶ ಕಾರ್ಮಿಕರಿಗೆ ಆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಈಗ ನಮ್ಮ ಶಾಸಕರು ಕೂಡ ಮಾತುಕತೆ ಮಾಡಿದ್ದಾರೆ. ಆದರೆ ಅವರು ಸ್ವಲ್ಪ ಈ ಸ್ವಲ್ಪ ಆರೋಗ್ಯ ಕಾರಣ, ಸ್ವಲ್ಪ ಪ್ರಾಬ್ಲಮ್ ಇದ್ದ ಕಾರಣ ಅವರಿಗೆ ಇದಕ್ಕೆ ಬರಲಿಲ್ಲ. ಇನ್ನು ಮುಂದಕ್ಕೆ ಅವರು ಈ ಹೋರಾಟವನ್ನು ಕೈಗೆ ತಗೊಳ್ತಾರೆ ಅಂತ ಹೇಳಿದ್ದಾರೆ. ನಮ್ಮ ಸಂಸದರು ಕೂಡ ಈಗ ಬರುವವರು ಇದ್ದಾರೆ, ಇಲ್ಲಿಗೆ ಭೇಟಿಯನ್ನು ಕೊಡ್ತಾರೆ ಅಂತ ಹೇಳಿದ್ದಾರೆ. ಆದ ಕಾರಣ ನಾವು ಅವರನ್ನು ಈಗ ವೇಟ್ ಮಾಡ್ತಾ ಇದ್ದೇವೆ. ಹಾಗೇನಿಲ್ಲ, ಈಗ ಇವರು ಬಂದಂಥ ಲಾರಿಗಳಿಗೆ ತರ್ಪಾಲಿನ್ ಹಾಕುವಂಥ ವ್ಯವಸ್ಥೆ ಮಾಡ್ತಾರೆ. ಆ ಲಾರಿಗಳ ಡ್ರೈವರ್ಗಳು ಇವರಿಗೆ ಒಂದು ಇಂತಿಷ್ಟು ಹಣವನ್ನು ಕೊಡ್ತಾರೆ ಇವರಿಗೆ. ಅದರಲ್ಲಿ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ ಇರ್ಬೋದು, 50 ರೂಪಾಯಿ ಇರ್ಬೋದು, 150 ರೂಪಾಯಿ ಇರ್ಬೋದು. ಅವರಿಗೆ ಇಷ್ಟ ಬಂದಂತೆ ಹಣವನ್ನು ಕೊಡ್ತಾರೆ ಇವರಿಗೆ. ಇದಕ್ಕೆ JSW ಏನು ಪೇಮೆಂಟ್ ಮಾಡ್ತಾ ಇಲ್ಲ. ಇದು ಅವರಿಗೆ ತರ್ಪಾಲಿನ್ ಹಾಕುವಂಥ ವ್ಯವಸ್ಥೆಗೆ ಬೇಕಾಗಿ ಡ್ರೈವರ್ನವ್ರು ಕೊಡುವಂಥ ಒಂದು ಸಣ್ಣ ಅಮೌಂಟು.
ಚೇತನಾಸ್ ಬ್ಯೂಟಿ ಲಾಂಜ್, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ.
ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, ಕಂಕನಾಡಿ ಗೇಟ್ ಬಿಲ್ಡಿಂಗ್, ಕಂಕನಾಡಿ ಬೈಪಾಸ್ ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com, web www.cblounge.com.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.